ನಮಸ್ಕಾರ ರೈತ ಬಂಧುಗಳೇ, ಇವತ್ತು ನಾನು ಉತ್ತರ ಕರ್ನಾಟಕ ಮಧ್ಯ ಕರ್ನಾಟಕ ಭಾಗದಲ್ಲಿ ಇದ್ದೇನೆ. ನವಲಗುಂದ, ನಮ್ಮ ಗದಗ, ಗದಗ ಅಲ್ರಿ, ಗದಗ ಜಿಲ್ಲೆ, Dharwad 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 district Navalgund ಭಾಗದಲ್ಲಿದ್ದೇನೆ.
Dharwad district, Dharwad district.
ಇಲ್ಲಿ ನಮ್ಮ ಅರುಣ್ ಹೊನಕೇರಿ ಅಂತೇಳಿ ಆಲ್ರೆಡಿ ಹಿಂದೆ ವಿಡಿಯೋಗಳು ಸಾಕಷ್ಟು ನೋಡಿದಿರ ಅವರು. ಇವತ್ತು ಅವ್ರ ತೋಟದಲ್ಲಿ ಅವ್ರ ಜಮೀನಲ್ಲಿದ್ದಾವೆ. ಇವರು ಹೆಸರು ಬೆಳೆ ಮತ್ತು ಹತ್ತಿ ಬೆಳೆ ಮಾಡಿದ್ದಾರೆ. ಹತ್ತಿ ಬೆಳೆ ಆ ಕಡೆ ಇದೆ, ಹೆಸರು ಬೆಳೆ ಇಲ್ಲಿದೆ. ಎರಡು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಹತ್ತಿ ಭಾಳ ಚೆನ್ನಾಗಿದೆ, ಹೆಸರು ಬೆಳೆನೂ ಇದೆ. ಜೊತೆಗೆ ಇವತ್ತಿನ ವಾತಾವರಣದಲ್ಲೇ ಇಲ್ಲಿ ಭಾಳ ತೊಂದರೆಗಳು, ಯಾಕಂದರೆ ಹೆಚ್ಚು ಮಳೆ ಆಗಿ ಈ ಭಾಗದಲ್ಲಿ ಬೆಳೆಗಳಷ್ಟು ಸಮೃದ್ಧವಾಗಿಲ್ಲ ಈ ವರ್ಷ. ಅಂಥ ಟೈಮಲ್ಲೂ ಸಹಿತ ಇವ್ರ ಬೆಳೆ ಇಷ್ಟು ಚೆನ್ನಾಗಿದೆ ಅನಿಸುತ್ತೆ. ಸ್ವಲ್ಪ ಅವರ ಅಭಿಪ್ರಾಯಗಳು ತೊಗೊಳೋಣ, ಯಾಕಂದರೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಉದ್ದೇಶಕ್ಕೆ ಅವ್ರ ಜೊತೆ ಮಾತಾಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಅರುಣ್ ಕುಮಾರ್ ಹೊನ್ಕೇರಿ ಅಂತ, ನವಲ್ಗುಂದ್ ಸರ್.
ನವಲಗುಂದ. ಹಾಂ ಹಾಂ ಸರ್, ಈಗ ತಾವು ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟನ್ನು ಈಗ ಆಲ್ರೆಡಿ ಬಳಕೆದಾರರಾಗಿ ಎಷ್ಟು ವರ್ಷ ಆಯಿತು?
ಹಾಂ ಸರ್. ಈಗ ಸುಮಾರು ಸರ್ ಈಗ ಎಂಟು ಎಂಟು ಒಂಬತ್ತು ವರ್ಷ ಆಯ್ತು ಸರ್ ಯೂಸ್ ಮಾಡಕತ್ತ ಸರ್.
ಎಂಟು ಒಂಬತ್ತು ವರ್ಷದಿಂದ.
ಹಾಂ,
ಎಂಟು ಒಂಬತ್ತು ವರ್ಷದಿಂದನೂ ಪೂರ್ಣ ಪ್ರಮಾಣದ ರಾಸಾಯನಿಕ ಬಿಟ್ಟು ನೀವು ಮಾಡ್ತಾ ಇದ್ರಿ.
ಮಾಡ ಮಾಡ
ಏನು ಗೊಬ್ಬರ ಗಿಬ್ಬರ ಏನಾರ ತಳಕ್ಕೆ ಹಾಕ್ತೀರಾ ಅಥವಾ ಬರೀ ಯಾವುದು green plant ಪ್ರೋಮ್ potash ಅಂದರೆ ಗ್ರೀನ್ ಪ್ಲಾಂಟ್ ಹಾಕ್ತೀರಿ, ಅಂದರೆ ರಾಸಾಯನಿಕ ಯಾವ ಬಳಸಲ್ಲ.
ತಳಗೊಬ್ಬರ ಇದನ್ನ ಹಾಕ್ತೀವಿ ಸರ್, ಪ್ರೋಮ್ sir, ಪ್ರೋಮು potash. ಹಾಂ, ಗ್ರೀನ್ ಪ್ಲಾನೆಟ್ ಹಾಕ್ತೀವಿ ಸರ್.
ಈಗೆಲ್ಲ ಎಷ್ಟು ವರ್ಷ ಆಯ್ತು ನೀವು ರಾಸಾಯನಿಕ ಬಿಟ್ಟು?
ಸರ್ ಯಾವ ಸುಮಾರು ಎಂಟು ಒಂಬತ್ತು ವರ್ಷ ಆಯ್ತು ಸರ್.
ಸಂಪೂರ್ಣ ಬಿಟ್ರಿ, ಯಾವುದನ್ನು ಬಳಸಂಗಿಲ್ಲ.
ಹಾಂ ಸರ್, ಯಾವ ಇಲ್ಲ ಸರ್.
ಮತ್ತು ಮೇಲೆ ಈ ಕಿಡಿ ಗಿಡಿಗೆಲ್ಲ
ಕಿಡಿಗಿಲ್ಲ ಪೆಸ್ಟೋಯ್ಟ್ ಹೊಡಿತೇನೆ ಸರ್.
ನಮ್ಮದೇ ಗ್ರೀನ್ ಪ್ಲಾಂಟಲ್ಲಿ ಇರೋದನ್ನೇ ಹೊಡಿತಾ ಇದ್ರಿ.
ಹಾಂ ಸರ್, ನೀಮ್ ಹೊಡಿತೇನೆ ಹೊಡಿತೇನೆ ಸರ್.
ಸರ್, ಈಗ ಬೆಳೆಗಳಲ್ಲಿ ಯಾವ್ಯಾವ ಬೆಳೆಗಳು ನಿಮ್ಮಲ್ಲಿ ಹೆಚ್ಚು ಬೆಳೆ ಬೆಳೀತಿರೋದು ನೀವು?
ನಮ್ಮ ಮೇಜು ಇದನ್ನಂದ್ರೆ ಹೆಸರು ಭಾಳ ಹಾಕ್ತಾರೆ ಸರ್.
ಹೆಸರು ಭಾಳ, ಹಾಂ, ಜೊತೆಗೆ ಹತ್ತಿ, ಹತ್ತಿ ಬೆಳೆ ಇವೆಲ್ಲ ಇರ್ತವೆ.
ಹೆಸರು, ಕಡ್ಲಿ, ಹಿಂಗಾರಿ ಕಡ್ಲಿ ಭಾಳ ಸರ್, ಹತ್ತಿ ಸರ. ಹ್ಞೂ ಸರ್, ಹ್ಞೂ ಸರ್.
ಮುಂಗಾರಿಗೆ?
ಮುಂಗಾರಿಗೆ ಸರ ಫಸ್ಟ್ಗೆ ಹೆಸರು ಹಾಕ್ತಾರೆ ಸರ್, ಹತ್ತಿ, ಗೋವಿನ ಜೋಳ, ಉಳ್ಳಾಗಡ್ಡಿ ಹಾಕ್ತಾರೆ ಸರ್.
ಹಾಂ ಹಾಂ ಹ್ಞೂ ಇವೆಲ್ಲ ಬೆಳೆಗಳು ಬೆಳಿತೀರಿ ಸರ್.
ಹ್ಞೂ ಸರ್,
ಈ ಎಲ್ಲ ಬೆಳೆಗೂ ಆಲ್ರೆಡಿ ಎಂಟು ವರ್ಷದಿಂದ ನೀವು ಗ್ರೀನ್ ಪ್ಲಾಂಟ್ ಸ್ಟಾರ್ಟ್ ಮಾಡ್ಕೊಂಡ್ರಿ ಸರ್.
ಯೂಸ್ ಮಾಡಕತ್ತೇನೆ ಸರ್.
ಈಗ ಅಂದಾಜು ಅನುಭವ ಪ್ರಕಾರ ಬಂದರೆ ಈಗ ಸದ್ಯ ಬೆಳೆ ಇದೆಯಲ್ಲ ನಿಮ್ಮದು, ಈ ಬೆಳೆ ನೋಡಿ ಎಷ್ಟು ದಿವಸದ್ದು ಇದು?
ಹ್ಞೂ ಸರ್.
ಈಗ
ಇದು ಸುಮ್ ಇಪ್ಪತ್ತೆಂಟು ದಿನ ಆಯ್ತು ಸರ್ ಇದು. ಹಾಂ, ಬಿತ್ತಿ ಸರ್.
ಇಪ್ಪತ್ತೆಂಟು ದಿವಸದ ಬೆಳೆ ಇದು, ಹಾಂ, ಭಾಳ ಸಮೃದ್ಧವಾಗಿದೆ.
ಹ್ಞೂ ಸರ್.
ಜೊತೆಗೆ ಈ ವರ್ಷ ಹೆವಿ ರೇನು, ಅಂದರೆ ಮಳೆ ಹೆಚ್ಚಾಗಿ ತೇವಾಂಶ ಹೆಚ್ಚಾಗಿ ರೈತರದ್ದು ಯಾಕಂದ್ರೆ ಆ ಕಡೆ ನೋಡಿದೆ ನಾನು ಈಗ ಒಬ್ಬರದ್ದು ರೈತರದ್ದು ಅಂದ್ರೆ ನಿಮ್ದಲ್ಲ ಇದು, ಪಕ್ಕದ್ದು ಹೊಲದರ್ದು, ಈಗೂ ನೀರು ಇರ್ತದೆ ಅದ್ರೊಳಗೆ, ಹೌದಾ?
ಮಳೆ ಸರ್. ಹ್ಞೂ ಸರ್. ಹ್ಞೂ ಸರ್.
ಕೆಸರು ಇಷ್ಟು ಅದೇ.
ಹೌದು ಸರ್. ಹಾಂ, ಹೌದು ಸರ್.
ಇಂಥ ಸಂದರ್ಭದಲ್ಲೂ ಸಹಿತ ನಿಮ್ಮ ಬೆಳೆ ಎಷ್ಟು ಸಮೃದ್ಧವಾಗಿ ಇಷ್ಟು ಹಸ್ರಾಗಿ ಕಾಣ್ತೈತಿ.
ಹ್ಞೂ ಸರ್.
ಏನು ಡಿ ಏನು ಡಿಫ್ರೆನ್ಸ್ ಇದಕ್ಕೂ ಅದಕ್ಕೂ ನಿಮಗೆ? ಈಗ ಪಕ್ಕದವರೆಲ್ಲ ಕೆಮಿಕಲ್ ಬಳಸ್ತಾರೆ, ಈಗ ನೀವು ಆರ್ಗ್ಯಾನಿಕ್ ಅಲ್ಲಿ ಮಾಡ್ತಾಯಿದ್ರಿ.
ಹ್ಞೂ ಸರ್. ಹ್ಞೂ ಸರ್.
ಬೆಳೆ ಬೆಳವಣಿಗೆ ಆಗಲಿ ಇಳುವರಿಯಲ್ಲಿ ಆಗಲಿ ಏನೇನು ಅನಿಸುತ್ತೆ ನಿಮಗೆ?
ಬೆಳವಣಿಗೆ ನೋಡಿ, ಇದನ್ನ ಬೆಳೆ ನೋಡಿದ್ರೆ ಸರ್ ಇಂಪ್ರೂವ್ಮೆಂಟ್ ಐತೆ ಸರ್.
ಹಾಂ
ಪಕ್ಕದ ಹೊಲ ಕಂಪೇರ್ ಮಾಡಿದ್ರೆ ನಮ್ದು ಕಂಪೇರ್ ಮಾಡಿದ್ರೆ ಇಂಪ್ರೂವ್ಮೆಂಟ್ ಐತೆ ಸರ್.
ಹಾಂ ಈಗ ಅವು ಅದೇನು ರೀ ಅದು ಅದು ಹೆಸರಾ?
ಅದು ಹೆಸರ ಸರ್.
ಎಷ್ಟು ವರ್ಷದ, ಎಷ್ಟು ತಿಂಗಳದ್ದು ಅದು?
ಅದು ಸುಮಾರು ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಯ್ತು ಸರ್ ಬಿತ್ತಿ ಹಾಂ ಸರ್.
ಇಪ್ಪತ್ತು ದಿವಸ ಆತು. ಮತ್ತು ನಿಮ್ದಕ್ಕೆ ಅವ್ರದಕ್ಕೆ ಎಷ್ಟು ಡಿಫ್ರೆನ್ಸ್ ಐತಲ್ಲ ನೋಡ್ರಿ ಇಲ್ಲಿ,
ಒಂದು ಇದು ಒಂದು ವಾರ ಡಿಫ್ರೆನ್ಸ್ ಆಯ್ತು ಸರ್.
ಒಂದು ವಾರ ಆದ್ರೆ ಹಾಂ ಡಿಫ್ರೆನ್ಸ್.
ಹಾಂ ಸರ್. ಬೆಳವಣಿಗೆ ಅವ್ರದ್ದೇ ಡಿಫ್ರೆನ್ಸ್, ನಮ್ದೇ
ಜೊತೆಗೆ ಇದು ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಶೈನಿಂಗ್ ಇದೆ ನಿಮ್ಮದು.
ಹಾಂ ಸರ್. ಹ್ಞೂ ಸರ್.
ಎಲ್ಲಿ ಶೀತ ಆದಲ್ಲೂ ಜಗದಲ್ಲೂ ಸಹಿತ ಬ ಬೆಳವಣಿಗೆ ಇದೆ.
ಹ್ಞೂ ಸರ್. ಆಯ್ತು ಸರ್.
ಜೊತೆಗೆ ಅದು ಶೀತ ಆಗಿದ್ರು ತೋರ್ಸ್ಕೊಂಡಾಗತ್ತಿಲ್ಲ ನಿಮ್ದೆಲ್ಲ.
ಹ್ಞೂ ಸರ್.
ಜೊತೆಗೆ ಡಿಸೀಸ್ಗಳು, ಕೀಟಗಳು ಇವಕ್ಕೆಲ್ಲ ನೀವು ಆಲ್ರೆಡಿ ಒಂದು ಸ್ಪ್ರೇ ಮಾಡಿರ. ಈಗ ಎಷ್ಟು ದಿವಸ ಆತ್ರಿ ಮಾಡಿ?
ಒಂದು ಸ್ಪ್ರೇ ಈಗ ಆಲ್ರೆಡಿ ಮಾಡೀವಿ ಸರ್. ಮಾಡಿ ಒಂದು ವಾರ ಆಯ್ತು ಸರ್.
ಒಂದು ವಾರ. ಸರ್, ಈಗ ಆಲ್ರೆಡಿ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅಥವಾ ಮಧ್ಯ ಕರ್ನಾಟಕ ಭಾಗದಲ್ಲೇ ನೀವು ಆಲ್ರೆಡಿ ಬಳಕೆದಾರದಿರಿ.
ಹ್ಞೂ ಸರ್.
ವರ್ಷ ವರ್ಷ ಬ ಈಗ ಆಲ್ರೆಡಿ ಎಂಟು ವರ್ಷದಿಂದ ಬಳಸ್ತಾ ಇರ್ಬೇಕಾದ್ರೆ ಇಳುವರಿ ವಿಚಾರದಲ್ಲಿ ಹೇಗಿದೆ?
ಇಳುವರಿ ಸುಮಾರು ಸರ ಬೇರೆ ಕಂಪೇರ್ ಮಾಡಿದ್ರೆ ನಮ್ದು ಒಂದು ಜಾಸ್ತಿನೇ ಬರ್ತೈತೆ ಸರ್.
ಎಷ್ಟು ಬರ್ತದೆ ಜಾಸ್ತಿ ಅಂತಂದ್ರೆ ಅಂದಾಜು?
ಜಾಸ್ತಿ ಅಂದ್ರೆ ಒಂದರಿಂದ ಒಂದೂವರೆ ಕ್ವಿಂಟಲ್ ಜಾಸ್ತಿನೇ ಬರ್ತೈತೆ ಸರ್ ಹೆಸರು ಬೆಳೆ ಸರ್.
ಹೆಸರು ಬೆಳೆ, ಕಡಲೆ
ಕಡ್ಲೆನೇ ಸುಮಾರು ಇದು ಎರಡು ಎರಡು ಕ್ವಿಂಟಲ್ ಜಾಸ್ತಿ ಬರ್ತೈತೆ.
ಮತ್ತು ಹತ್ತಿ ಬೆಳೆಯಲ್ಲೇ
ಹತ್ತಿನ ಇಂಪ್ರೂವ್ಮೆಂಟ್ ಐತೆ ಸರ್, ಜಾಸ್ತಿ ಬರ್ತೈತೆ ಸರ್.
ಅದು ಬರುತ್ತೆ. ಈರುಳ್ಳಿ ಒಳಗೆ
ಈರುಳ್ಳಿನೂ ಬ ಇದು
ಬರ್ತದೆ. ನೀವು ಒಟ್ಟು ಏನೇ ಬೆಳೆ ಬೆಳೆಸಿದ್ರು ಆಲ್ರೆಡಿ ಗ್ರೀನ್ ಪ್ಲಾನೆಟ್ನ ಪೂರ್ತಿ ಬಳಸ್ತಾ ಇದ್ರಿ, ಜೊತೆಗೆ ಎಲ್ಲದರಲ್ಲೂ ಚೆನ್ನಾಗೇ ಬಂದಿದೆ ನಿಮಗೆ.
ಹ್ಞೂ ಸರ್. ಬರ್ತೈತೆ ಸರ್, ಪಕ್ಕ ಸರ್.
ಪಕ್ಕಾನ ಸರ್ ಇದು? ಯಾಕಂದ್ರೆ ರಾಸಾಯನಿಕ ಬಿಟ್ಟು ಒಮ್ಮೆ ನಿಮಗೆ ಬಂದರೆ ಬೆಳೆಯಲ್ಲ ಅಂತ ರೈತರು ಅನ್ಕೊಂತಾರೆ. ಈಗ ನೀವು ಆಲ್ರೆಡಿ ಎಂಟು ವರ್ಷದಿಂದ ರಾಸಾಯನಿಕ ಬಿಟ್ಟು ಸಂಪೂರ್ಣ ಮಾಡಕತ್ತೀರಿ.
ಮಾಡಕತ್ತೀನಿ ಸರ್.
ಈಗ ನಿಮ್ಗೆ ಭರವಸೆ ಐತಾ?
ಐತೆ ಸರ್, ಐತೆ ಸರ್, ಭರವಸೆ
ಭರವಸೆ ಇದೆ. ಜೊತೆಗೆ ಇಲ್ಲಿ ಈ ಭಾಗದಲ್ಲಿ ನಾವು ಸ್ಟೋರ್ ಮಾಡ್ಕೊಂಡು ನೀವು ಈಗ ನವಲಗುಂದ ಭಾಗದಲ್ಲಿ ಇರುವಂಥ ರೈತರಿಗೆ ಸಾಕಷ್ಟು ಜನರಿಗೆ ಇದನ್ನ ಮುಟ್ಸ್ಬೇಕು ಅನ್ನೋ ಉದ್ದೇಶಕ್ಕೆ ಸ್ಟೋರ್ ತೊಗೊಂಡಿರಿ.
ಮಾಡೈತೆ ಸರ್.
ಆ ಜನರದ ಪ್ರಮೋಷನ್ ಹೇಗಿದೆ ನಿಮ್ಗೆ ವರ್ಷಕ್ಕೆ ವರ್ಷ?
ಅಭಿಪ್ರಾಯ ಚಲೋ ಐತೆ ಸರ್.
ಹಾಂ,
ಅವರು ಎಲ್ಲ ಕ ಇದನ್ನ ಬೆಳೆ ಎಲ್ಲ ಚಲೋ ಐತಿ ಅಂತಂದು ಹೇಳಿದ್ದಾರೆ ಸರ್.
ಅಂದಾಜು ನಿಮಗೆ ಇಲ್ಲಿ ಕಸ್ಟಮರ್ ಅಂದ್ರೆ ರೈತರು ರೈತರು ಎಷ್ಟು ಜನ ಇದ್ದಾರೆ ಈಗ ಆಲ್ರೆಡಿ ನಿಮಗೆ ಕಾಯಂ ಇದು ಮಾಡೋಂಥವ್ರು
ವರ್ಷ ಹ್ಞೂ ಈಗ ಕಾಯಂ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಕಂಪಲ್ಸರಿ ಯೂಸ್ ಮಾಡೇ ಮಾಡಾಕತ್ತಾರ ಸರ್.
ಮಾಡತ್ತಾರ? ವರ್ಷಕ್ಕೆ ವರ್ಷ ಪ್ಲಸ್ ಆಗ್ತೈತಾ?
ವರ್ಷ ವರ್ಷ ಜಾಸ್ತಿ ಆಕ್ಕೊಂತ ಹೋಗ ಹೊಸ ರೈತರು ಇದನ್ನ ಆಗತ್ತಾರ ಸರ್.
ಜಾಸ್ತಿ ಆಗ್ತೈತೆ. ಅವ್ರ ಅಭಿ ಅವ್ರ ಅಪೇಕ್ಷೆ ಹೇಗಿದೆ ಅಂದ್ರೆ ಅವ್ರದ್ದು ಬೆಳೆ ಚೆನ್ನಾಗಿದೆ ಅಂತ ಬಂದಿದೆ.
ಚಲೋ ಐತೆ ಸರ್.
ಅವರು ಏನು ಖರ್ಚಿನ ವಿಚಾರದಾಗಲಿ ಅಥವಾ ಬೆಳೆ ಬರೋದ್ರಾಗಲಿ ಯಾವುದನ್ನು ನೆಗೆಟಿವ್ ಆಗಿ ಮಾತಾಡಿಲ್ಲ, ಪಾಸಿಟಿವ್ ಅದಾರೆ, ಬೆಳೆನೂ ಚೆನ್ನಾಗಿದ್ದಾವೆ.
ಏನು ಇದನ್ನ ಆಗಿಲ್ಲ ಸರ್, ಚಲೋನ ಐತೆ ಸರ್, ಚೆನ್ನಾಗಿದೆ ಸರ್.
ಜೊತೆಗೆ ನೀವು ಇಲ್ಲೆಲ್ಲ ಹೋಗಿ ಅವರಿಗೆಲ್ಲ ಫಾಲೋ ಅಪ್ ಮಾಡಿ ಹೇಳಿ ಕೇಳಿ ಎಲ್ಲ ಮಾಡಿಸ್ತಾ ಇದ್ದೀರಿ.
ಮಾಡ್ತೀನಿ ಸರ್,
ಬೆಳೆ ಸಮೃದ್ಧ ಬರೋದ್ರ ಬಗ್ಗೆ ಏನು ಬೇಕೋ ಅದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀರಿ ಸರ್.
ಹೇಳ್ತೀನಿ ಸರ್.
ಈಗ ನಮ್ಮ ವಿಡಿಯೋ ನೋಡೋಂಥ ರೈತರು, ಅನೇಕ ರೈತರು ಈ ಕಡೆ ಭಾಗದವ್ರು ಇರ್ಬೋದು, ಮಧ್ಯ ಕರ್ನಾಟಕ ಅಥವಾ ಉತ್ತರ ಕರ್ನಾಟಕ ಭಾಗದಲ್ಲಿ ಇರುವಂಥ ಈ ಬೆಳೆಗಳಿಗೆ ಸಂಪರ್ಕ ಏನಾದ್ರು ಮಾಹಿತಿಗಳು ಬೇಕಂದ್ರೆ, ಜೊತೆಗೆ ನಿಮ್ಮ ಉತ್ಪನ್ನಗಳು ಏನಾದ್ರು ಬೇಕಂದ್ರೆ ತಾವು ಕಳ್ಸೋಕೆ ವ್ಯವಸ್ಥೆ ಮಾಡಿ ಅಥವಾ ಹೋಗಕ್ಕೆ ಸಾಧ್ಯ ಆದ್ರೆ ಹೋಗಿ ಅವರಿಗೆಲ್ಲ ಹೇಳ್ಕೊಡೋಕೆ ಸಾಧ್ಯತೆ ಐತಾ?
ಮಾಡ್ತೇನೆ ಸರ್. ಅವ್ರಿಗೆ ಏನು ಹೆಲ್ಪ್ ಬೇಕು ಎಲ್ಲ ಥರದ ಸಹಾಯ ಮಾಡ್ತೇನೆ sir.
ಮಾಡ್ತಾರೆ ಮಾಡ್ತೀರಾ ಯಾಕೆ ನೀವು ಒಬ್ಬ ರೈತರಾಗಿ ಇದನ್ನ ಡೆವಲಪ್ಮೆಂಟ್ ಮಾಡ್ರಿ ಅಂತ ಹೇಳ್ತಾ ನಿಮ್ಮದೊಂದು ಸಂಪರ್ಕ ಸಂಖ್ಯೆ
Arun Kumar Hukkeri Navalgund, nine seven three nine five seven four double seven six six.
nine seven three nine five seven four double seven six. Sir, ನಿಮ್ದು ಡಿಸ್ಕ್ರಿಪ್ಷನಲ್ಲಿ ನಂಬರು ಹಾಕಿರ್ತೀನಿ.
ಹ್ಞೂ ಸರ್.
ನಮ್ಮ ರೈತರು ಯಾರಾದರೂ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಾದರೆ ಅಥವಾ ಬೇಕಂದ್ರೆ ತಾವು ಬಂದು ನೋಡ್ತೇವೆ ಅನ್ನೋದಾದ್ರೆ, ಪ್ಲಸ್ ಬೇಕಂದ್ರೆ ಪ್ರಾಡಕ್ಟು ಬೇಕನ್ನೋದಾದ್ರೆ ನೀವು ಸಂಪೂರ್ಣ ಇದಕ್ಕೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ, ತಮ್ಮ ಜಮೀನಲ್ಲಿ ತಗೊಂಡು ಇವತ್ತು ಇಷ್ಟು ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬೆಳೆ ಇಷ್ಟು ಟಾಪ್ ಆಗಿದೆ, ಬೆಳೆ ದೇವ್ರು ಚೆನ್ನಾಗಿ ಕೊಡಲಿ ಅಂತ ಹೇಳ್ತಾ, ನಿಮ್ಮ ನಮ್ಮಿಂದ ಅನೇಕ ರೈತರಿಗೆ ಇದರಿಂದ ಅನುಕೂಲ ಆಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಹ್ಞೂ ಸರ್. ಹ್ಞೂ ಸರ್.
ನಮಸ್ಕಾರ.